ಹಿರೇಕೆರೆ ಕಾವಲುನಲ್ಲಿ ಗೋಶಾಲೆ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಎನ್ವೈ ಗೋಪಾಲಕೃಷ್ಣ. ಜಾನುವಾರುಗಳಿಗೆ ರಾಗಿ ಹುಲ್ಲಿನ ಜೊತೆಗೆ ಭತ್ತದ ಹುಲ್ಲು ಖರೀದಿ ಮಾಡುವಂತೆ ಶಾಸಕ ಎನ್ವೈ ಗೋಪಾಲಕೃಷ್ಣ ಚಳ್ಳಕೆರೆ ತಹಸೀಲ್ದಾರ್ ರೆಹಾನ್ ಪಾಷಾ ಅವರಿಗೆ ಸೂಚನೆ ನೀಡಿದರು. ಬುಧವಾರ ಸಮೀಪದ ಹಿರೇಕೆರೆ ಕಾವಲಿನಲ್ಲಿ ಜಿಲ್ಲಾಡಳಿತ ಚಿತ್ರದುರ್ಗ ಹಾಗೂ ತಾಲೂಕು ಆಡಳಿತ ಚಳ್ಳಕೆರೆ ವತಿಯಿಂದ ಹಿರೇಕೆರೆ ಕಾವಲು ಗೋಶಾಲೆ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದಲ್ಲಿ ಬರದ ಛಾಯೆ ಆವರಿಸಿದ್ದ ಆದ್ರಿಂದ ಜಾನುವಾರುಗಳಿಗೆ ಮೇವಿನ ಕೊರತೆ ಕಾಡುತ್ತಿದೆ. ಸರ್ಕಾರ ರೈತರ ಜಾನುವಾರುಗಳಿಗೆ ಮೇವು ಒದಗಿಸುವಂತಹ ಕಾರ್ಯವನ್ನ ಮಾಡುತ್ತಿದೆ. ಆದ್ದರಿಂದ ರೈತರು ತಮ್ಮ ಜಾನುವಾರುಗಳನ್ನ ಗೋಶಾಲೆಗೆ ನೀಡಬೇಕು ಎಂದು ರೈತರಲ್ಲಿ ಮನವಿ ಮಾಡಿದರು. ಇದೇ ವೇಳೆ ಪಟೇಲ್ ಜಿ ಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡ್ರು ಮಾತನಾಡಿ, ಹಿರೇಕೆರೆ ಕಾವಲು ಗೋಶಾಲೆ ಇಡೀ ಜಿಲ್ಲೆಯಲ್ಲಿ ಹೆಸರುವಾಸಿ. ಇಲ್ಲಿ ಸ್ವಚ್ಛತೆ, ಮರ, ನೀರು, ನೆರಳು, ಸರ್ಕಾರಿ ಜಾಗ ಸೇರಿದಂತೆ ಸುಮಾರು ಏಳು ಸಾವಿರ ಜಾನುವಾರುಗಳು ಇಲ್ಲಿನ ಗೋಶಾಲೆಯನ್ನ ಅವಲಂಬಿಸಿದೆ. ಹೋಬಳಿಯ ನೆರಲಕುಂಟೆ, ಮಲ್ಲೂರಹಳ್ಳಿ, ಅಬ್ಬೇನಹಳ್ಳಿ, ಗೌಡಗೆರೆ, ನ ರೀಟೇಕ್ ನಲಗೇತನಹಟ್ಟಿ, ಕಡಬನಕಟ್ಟೆ, ಮ್ಯಾಸರಹಟ್ಟಿ, ನಾಯಕನಹಟ್ಟಿ ಗ್ರಾಮಗಳಿಗೆ ರೈತರ ಜಾನುವಾರುಗಳು ಬರುತ್ತಿವೆ. ಜಾನುವಾರುಗಳಿಗೆ, ಕುರಿ ಮೇಕೆಗಳಿಗೆ ರೋಗ ಬಂದಲ್ಲಿ ಇಲ್ಲಿ ಚೌಡೇಶ್ವರಿ ದೇವಿಯ ಆಶೀರ್ವಾದವನ್ನ ಪಡೆಯುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ರೇವಣ್ಣ ಪಟೇಲ್, ಜಿಎಂ ತಿಪ್ಪೇಸ್ವಾಮಿ, ಯತ್ತನಹಟ್ಟಿ ಗೌಡ್ರು, ವಕೀಲ ಉಮಾಪತಿ, ಯತ್ತನಹಟ್ಟಿ ದೇವರಾಜ್, ತೋರಕೋಲಮ್ಮನಹಳ್ಳಿ ಆರ್ ಬಸವರಾಜ್, ರೇಖಲಗೆರೆ ಅಶೋಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಇಲ್ಲಿ ಸ್ವಲ್ಪ ತಡ ಆಗಿದೆ ನಾಯಕನಹಟ್ಟಿ ಹೋಬಳಿಯಲ್ಲಿ. ಕಾರಣ ಏನಂದ್ರೆ ಇಲ್ಲಿ ಜಾತ್ರೆ ಇತ್ತು ಅಂತೇಳಿ ಸ್ವಲ್ಪ ಹೋದ ಹೋದ ತಿಂಗಳು ಇಪ್ಪತ್ತನೇ ತಾರೀಕು ಜಾತ್ರೆ ಇತ್ತು ಅಂತೇಳಿ ಸ್ವಲ್ಪ ಆದ್ಮೇಲೆ ಮಾಡ್ರಿ ಅಂತ ಹೇಳಿದ್ರು ಸರ್. ಅದಕ್ಕೆ ಸ್ವಲ್ಪ ತಡ ಆಗಿದೆ. ಉದ್ದೇಶ ಏನಂದ್ರೆ ಸದ್ಯಕ್ಕೆ ತೀವ್ರ ಬರಗಾಲ ಇದೆ, ನೀರು ಮತ್ತೆ ಮೇವಿನ ಅಭಾವ ಇರೋದ್ರಿಂದ ಗೋವುಗಳ ಸಂರಕ್ಷಣೆಗಾಗಿ ಗೋಶಾಲೆ ತೆಗೆಯೋದು ಅನಿವಾರ್ಯ. ಸರ್ಕಾರಿ ಆದೇಶ ಬೇರೆ ಇದೆ. ಅದು ಅಲ್ಲದೆ ಮೊನ್ನೆ ನಾನು ಇನ್ನೂ ಸ್ವಲ್ಪ ತಡ ಮಾಡ್ತಾ ಇದ್ದೆ. ಮೊನ್ನೆ ಸಾಹೇಬ್ರು ಹೇಳಿದ್ರು, ಇಲ್ಲ ಇವತ್ತು ಓಪನ್ ಮಾಡಲೇಬೇಕು ಅಂತ ಹೇಳಿದ್ರು ಸಾಹೇಬ್ರು. ಅವ್ರ ಆದೇಶದಂತೆ ಇವತ್ತು ಬಂದು ಓಪನ್ ಮಾಡಿದ್ದೀವಿ. ಎಲ್ಲ ಜನರು ಇದ್ರ ಸದುಪಯೋಗ ಪಡೆದುಕೊಳ್ಬೇಕು ಅಂತೇಳಿ ನಂದು.
ಶಾಸಕರಾಗಿರ್ತಕ್ಕಂಥ ಗೋಪಾಲ್ ಕೃಷ್ಣರವರೇ ಮತ್ತು ತಹಸೀಲ್ದಾರ್ ಅವರೇ, ಇ ಒ ಅವರೇ ಮತ್ತು ಪಶುವೈದ್ಯ ಅಧಿಕಾರಿಗಳೇ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಗೌಡಗೆರೆ ಮತ್ತು ನಾಯಕನಹಟ್ಟಿ ಸುತ್ತಮುತ್ತಲು ಬಂದಿರತಕ್ಕಂಥ ಎಲ್ಲ ಮಾಜಿ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಎಲ್ಲ ಹಿರಿಯರೇ ಮತ್ತು ಪತ್ರಕರ್ತರೇ, ಈ ದಿವಸ ನಾಯಕನಹಟ್ಟಿ ಹೋಬಳಿಯಲ್ಲಿ ಹಿರೇಕೆರೆ ಕಾವಲು ಗೋಶಾಲೆ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಇರ್ತಕ್ಕಂಥ ಒಂದು ಗೋಶಾಲೆ, ಮರ, ನೀರು, ನೆರಳು, ಈ ಜಾಗ ಸರ್ಕಾರಿ ಜಾಗ, ಸವಲತ್ತು ಇರ್ತಕ್ಕಂಥ ಒಂದು ಜಾಗ ಇದು. ಗೋಶಾಲೆ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಗೋಶಾಲೆ. ಇಲ್ಲಿ ಏಳು ಸಾವಿರ ದನಗಳು ಸಹ ಸುತ್ತಮುತ್ತಲ ಹಳ್ಳಿಯಿಂದ, ನೇರಲಗುಂಟೆ ಪಂಚಾಯತ್ ಇರ್ಬೋದು, ಮಲ್ಲೂರಹಳ್ಳಿ ಪಂಚಾಯತ್ ಇರ್ಬೋದು, ಅಬ್ಬೇನಹಳ್ಳಿ ಪಂಚಾಯತ್ ಇರ್ಬೋದು, ಮತ್ತು ನೆಲಗೆತ್ನಟ್ಟಿ, ಗೌಡಿಗೆರೆ, ನಾಯಕನಹಟ್ಟಿ ಈ ಭಾಗದ ಸುತ್ತಮುತ್ತಲ ಮತ್ತು ಇಲ್ಲಿ ಕಡಮಲಕಟ್ಟೆ, ಮ್ಯಾಸರಟ್ಟಿ ಈ ಭಾಗದ ದನಗಳು, ಜಾನುವಾರುಗಳು ಸಹ ಇಲ್ಲಿ ದೇವಸ್ಥಾನಕ್ಕೆ ಪ್ರತಿ ವರ್ಷನೂ ಯಾವುದೇ ಒಂದು ರೋಗ ರುಜಿನ ಬಂದಂಥ ಸಂದರ್ಭದಲ್ಲಿ, ಮಳೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಆಸೆ ದೇವರ ಆಶ್ರಯಕ್ಕೆ ಬಂದು ದೇವರ ಆಶೀರ್ವಾದವನ್ನು ಪಡೆದು ನಮ್ಮ ದೇವರುಗಳಿಗೆ, ದನಗಳಿಗೆ, ಮನುಷ್ಯರಿಗೆ, ಮಕ್ಕಳು ಮರಿಗೆ ಯಾವುದೇ ಒಂದು ಕಾಯಿಲೆ ಬರಬಾರ್ದು ಅನ್ನೋ ಒಂದು ದೃಷ್ಟಿಯನ್ನು ಈ ದೇವತೆ ಚೌಡೇಶ್ವರಿ ದೇವಿ ನೆಲೆಸಿರ್ತಕ್ಕಂಥ ಈ ಜಾಗದಲ್ಲಿ ಬಂದು ವರ್ಷಕ್ಕೊಮ್ಮೆ ಆ ಸಂಪ್ರದಾಯ ಪ್ರಕಾರ ಕುರಿ ಮೇಕೆ ಇರ್ಬೋದು, ಯಾವುದೇ ಇದ್ರೂ ಈ ದೇವರಿಗೆ ಅನುಗ್ರಹವನ್ನು ಪಡ್ಕೊಂಡು ಹೋಗ್ತಾರೆ. ಆ ಅಂತ ಸಂದರ್ಭದಲ್ಲಿ ಇಲ್ಲಿ ದೇವಿ ನೆಲೆಸಿರ್ತಕ್ಕಂಥ ಒಂದು ಚೌಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಈ ಗೋಶಾಲೆ ಸುಮಾರು ಎರಡು ಸಾವಿರದ ಐದು ಆರರಲ್ಲೇನೋ ನಾವು ಪ್ರಾರಂಭ ಮಾಡಿದ್ವಿ. ಆಗಲೂ ಗೋಪಾಲಣ್ಣವರು ಶಾಸಕರಾಗಿದ್ರು. ಇಲ್ಲಿ ಶಾಸಕರಾಗಿದ್ದ ಸಂದರ್ಭದಲ್ಲಿ, ಆ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಗೋಶಾಲೆ ಪ್ರಾರಂಭ ಆಗಿ ಈಗ ನಾಲ್ಕನೇ ಅವಧಿ, ಐದನೇ ಅವಧಿಯಲ್ಲಿ ನಾವು ಇಲ್ಲಿ ಗೋಶಾಲೆ ಪ್ರಾರಂಭ ಮಾಡಿದ್ವಿ. ಬಹಳ ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ಎಲ್ಲ ಅಧಿಕಾರಿ ವರ್ಗದವರು ಸಹಕಾರ ಕೊಟ್ಕೊಂಡು ಗೋಶಾಲೆ ಉತ್ತಮವಾದ ಹುಲ್ಲನ್ನು ತಂದು ಇಲ್ಲಿ ಸಹಕಾರ ಕೊಟ್ಕೊಂಡು ಬಂದಿತ್ತು. ಯಾವುದೇ ಒಂದು ಕೆಟ್ಟ ಹೆಸರು ಬರದ ರೀತಿ ಶಾಸಕರಿಗಿರ್ಬೋದು, ಈ ಭಾಗದ ಜನತೆಗಿರ್ಬೋದು, ಈ ಭಾಗದಲ್ಲಿ ಗೋಶಾಲೆ ಇರ್ತಕ್ಕಂಥ ಅಧಿಕಾರಿಗಳಿಗಿರ್ಬೋದು, ಯಾವುದೇ
ಗೋಶಾಲೆನ ಉದ್ಘಾಟನೆ ಮಾಡುವಂಥ ಮುಖ್ಯವಾದ ಕಾರಣ ಇದೆ. ಸುತ್ತಮುತ್ತ ಹಳ್ಳಿಗಳ ಜನ ಎಲ್ಲ ಹಳ್ಳಿಗಳಿಂದ ಕೂಡ ಈಗಾಗಲೇ ಬರಗಾಲ, ಮಳೆ ಬರದಲ್ಲೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾಳ ತೊಂದರೆಗೀಡಾಗ್ತಕ್ಕಂಥ, ನಾವೇನೋ ಇಲ್ಲಿ ಊಟ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಹೋಗಿ ಊಟ ಮಾಡ್ತೀವಿ, ಇಲ್ಲಿ ನೀರು ಸಿಗಲಿಲ್ಲ ಅಂದರೆ ಬೇರೆ ಕಡೆಯಿಂದ ನೀರು ತಗೊಂಡು ಕುಡಿತೀವಿ, ಬದುಕ್ತೀವಿ. ಆದರೆ ಮೂಗ ಜನ್ಮಗಳು, ಬಾಯಿಲ್ಲದೆ ಪ್ರಾಣಿಗಳಿಗೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆಗಳಾಗಬಾರ್ದು. ನಮಗಿಂತ ಹೆಚ್ಚಿನ ಒಂದು ಕರುಣೆ ಮನುಷ್ಯನಿಗೆ ಯಾವ ರೀತಿ ಕರುಣೆ ತೋರಿಸ್ತೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚಿನ ಕರುಣೆ ಕೂಡ ಆ ಜನ್ಮಗಳ ಬಗ್ಗೆ ನಾವು ಕೊಟ್ಟರು ಮಾತ್ರ ಭಗವಂತ ಮೆಚ್ತಾನೆ ಅಂತ ನನ್ನ ಅಭಿಪ್ರಾಯ. ಹೀಗಾಗಿ ನಾನು ನಮ್ಮ ಸ್ನೇಹಿತರು ತಹಶೀಲ್ದಾರ್ ಕೂಡ ಪಾಷಾ ಅವರು ನನಗೆ ಭಾಳ ಆಪ್ತರವರು. ಹೀಗಾಗಿ ನಾನು ಮೊನ್ನೆ ಪಾಷಾ ಅವರು ಕೂಡ ಭಾಳ ಒಳ್ಳೆ ಮನುಷ್ಯ, ಒಳ್ಳೆ ಜೆಂಟ್ಲ್ಮ್ಯಾನ್ ಅಂತ. ಈಗ ಮೊನ್ನೆ ನಾನು ಈ ದೊಡ್ಡಬಳ್ಳಾಪಿ, ಆಮೇಲೆ ಈ ಕಡೆ ಈ ನಮ್ಮ ಹಿರೇಕೆರೆ ಕಾವಲಲ್ಲಿ ಬರ್ತಕ್ಕಂಥದ್ದು ಈ ಒಂದು ಗೋಶಾಲೆ, ಇವನ್ನ ಚಳ್ಳಕೆರೆ ತಾಲೂಕಿನಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಎರಡು ಆದಷ್ಟು ಬೇಗನೆ ಮಾಡಬೇಕು ಅಂತ ಹೇಳಿ.
ಆದರೆ ಭಾಷಾ ಅವರು ಇನ್ನು ಸ್ವಲ್ಪ ಅದ್ರದ್ದೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ನೀರಿಂದು ಮತ್ತು ಕೆಲವು ತೊಟ್ಟಿಗಳದ್ದು ಆಮೇಲೆ ಇನ್ಯಾವುದೋ ಸಮಸ್ಯೆ ಹೇಳಿದರು. ಅದೆಲ್ಲ ಗೊತ್ತಿಲ್ಲ ನನಗೆ. ನಾವು ಬುಧವಾರ ದಿವಸ ಮಾತು ಕೊಟ್ಟಿದ್ದೇನೆ ತಿಪ್ಪೇಸ್ವಾಮಿ ಅವರಿಗೆ, ಅಷ್ಟರೊಳಗೆ ಮಾಡೇ ಬಿಡ್ಬೇಕು ಭಾಷಾ, ಅದಕ್ಕೆ ಏನು ಮಾಡ್ತಾರೆ ಗೊತ್ತಿಲ್ಲ ಅಂದ್ರೆ ಅವರು ವೈಯಕ್ತಿಕವಾಗಿ ನಿನ್ನೆ ಮೊನ್ನೆ ಬಂದು ಇಲ್ಲೆಲ್ಲ ನೋಡ್ಕೊಂಡು ಹೋಗಿ ಇದನ್ನೆಲ್ಲ ಏನು ಬೇಕೋ ಆ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ, ಮಾಡ್ತಾರೆ ಕೂಡ, ಇನ್ನೂ ಅನುಕೂಲ ಮಾಡಿಕೊಡ್ತಾರೆ ಆ ವಿಚಾರದಲ್ಲಿ. ಇವತ್ತೇನು ಗೌಡ್ರು ಹೇಳಿದ್ದಾರೆ, ನಾವು ರಾಂಪುರದಲ್ಲಿ ಕೂಡ ಇವತ್ತು ರಾಂಪುರದೊಂದು ಗೋಶಾಲೆ ಉದ್ಘಾಟನೆ ಮಾಡಿಕೊಂಡು ಅದೇ ರೀತಿಯಲ್ಲಿ ಕೋನಾಪುರದಲ್ಲಿ ಒಂದು ಕಾರ್ಯಕ್ರಮನ ಇವತ್ತು ಈ ಅಕ್ರಮ ಸಕ್ರಮ ಕರೆಂಟಿನಲ್ಲಿ ಕರೆಂಟು ಇಲ್ಲಿ ಸುಮಾರು ಅಪ್ಲಿಕೇಶನ್ಸ್ ಎಲ್ಲ ಹಿಂದೆ ಕೊಟ್ಟಿದ್ದಾರೆ ಅಕ್ರಮ ಸಕ್ರಮ ಯೋಜನೆಯಲ್ಲಿ. ಈಗ ಭಾಳಷ್ಟು ಕೂಡ ನಮ್ಗೆ ಅಪ್ರೂವ್ ಆಗಿದೆ, ಎಂಬತ್ತು ಎಂಬತ್ತರವರೆಗೂ ಕೊಟ್ಟಿದ್ದಾರೆ, ಅಪ್ರೂವ್ ಆಗಿದೆ. ಸುಮಾರು ನೂರ ನಾನ್ನೂರ ಐನೂರು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಕ್ಯೂನಲ್ಲಿ ಏನಿತ್ತು ಎಂಬತ್ತಕ್ಕೂ ಸ್ಯಾಂಕ್ಷನ್ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಇವತ್ತು ಅದನ್ನು ಸಾಂಕೇತಿಕವಾಗಿ ಈ ಅಕ್ರಮ ಸಕ್ರಮ ವಿದ್ಯುತ್ ಚಾಲ್ತಿ ಕೂಡ ಇವತ್ತು ನಾವು ಮಾದೇಪುರದಲ್ಲಿ ಶಿವಾನಂದ ಅವ್ರ ತೋಟದಲ್ಲಿ ಕೂಡ ನಾನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಮೊಳಕಾಲ್ಮೂರು ತಾಲೂಕಿನಲ್ಲಿ ಕೂಡ ನೂರ ಎಂಬತ್ತು ಸ್ಯಾಂಕ್ಷನ್ ಆಗಿದ್ದು, ಅದರಲ್ಲಿ ಈಗ ಹಾಲಿ ನಲವತ್ತೆಂಟು ನಮ್ಮ ಕೈಗೆಟಕಿರೋದ್ರಿಂದ ಅದರಲ್ಲಿ ಈಗ ಸಾಂಕೇತಿಕ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ರಾಂಪುರದಲ್ಲಿ ಒಂದು ಗೋಶಾಲೆ, ಅದೇ ರೀತಿಯಲ್ಲಿ ಬುಗ್ಗಾರಹಳ್ಳಿಯಲ್ಲಿ ಕೂಡ ಅದು ದೇವರ ಎತ್ತುಗಳಿಗೆ ಸುಮಾರು ನೂರ ಐವತ್ತು ಇನ್ನೂರು ಇರ್ತಕ್ಕಂಥ ದೇವರತ್ವಗಳು ಇರ್ತಕ್ಕಂಥ ಒಂದು ಸ್ಥಳಕ್ಕೆ ಇವತ್ತು ಭೇಟಿ ಕೊಟ್ಟು ಅಲ್ಲಿನ ನೀರು ಮತ್ತು ಅಲ್ಲಿ ಟ್ಯಾಂಕು, ಆಮೇಲೆ ನೀರಿನ ವ್ಯವಸ್ಥೆಗಳು ಇದ್ರ ಬಗ್ಗೆ ಎಲ್ಲ ಪರಿಶೀಲಿಸಿ ಎಲ್ಲ ಅಧಿಕಾರಿಗಳ ಜೊತೆಗೆ ನಾವೆಲ್ಲ ಇವತ್ತು ನೋಡ್ಕೊಂಡು ಬಂದ್ವಿ. ಅದೇ ರೀತಿಯಲ್ಲಿ ಇವತ್ತು ನಾಯಕನಹಟ್ಟಿಯಲ್ಲಿ ಕೂಡ ಈ ಒಂದು ಗೋಶಾಲೆ ಇವತ್ತು ಉದ್ಘಾಟನೆ ಆಗಿದ್ದು ಬಹಳ ಖುಷಿಯಾಗಿದೆ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕಬೇಕು. ನಾನು ಮಾತು.